ಶಕ್ತಿ ಯೋಜನೆ ನಾಳೆಯಿಂದ ಇರಲ್ಲ. ಈ ಒಂದು ವಿಷಯ ಕೇಳಿದ ತಕ್ಷಣ ನಿಮ್ಗೆಲ್ಲರಿಗೂ ಕೂಡ ಕಾಮನ್ ಆಗಿ ಇರೋ ಡೌಟ್ ಬರುತ್ತೆ. ಒಂದು ಕನ್ಫ್ಯೂಷನಲ್ಲಿ ಇರ್ತೀರಾ, ಇನ್ನೊಂದು ಇದನ್ನ ನಂಬಬೇಕಾ ನಂಬಾರ್ದಾ, ನಿಜನಾ ಸುಳ್ಳ ಅನ್ನೋ ಡೌಟಲ್ಲಿ ಇರ್ತೀರ. ಇದ್ರ ಬಗ್ಗೆ ನಿಮಗೆ ಖುದ್ದಾಗಿ ಆ ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗ ರೆಡ್ಡಿ ಅವರೇ ಕೆಲವು ಅಪ್ಡೇಟ್ಸ್ನ ನೀಡಿದ್ದಾರೆ ಶಕ್ತಿ ಯೋಜನೆ ಬಗ್ಗೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮಧ್ಯೆ ಓಡಿಸ್ತೇನೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋಣ. ಇಲ್ಲಿ ನೀವು ಪ್ರತಿನಿತ್ಯನೂ ಕೂಡ ಶಕ್ತಿ ಯೋಜನೆ ನೀವು ಬಳಸ್ತಾ ಇರ್ಬೋದು, ಅಥವಾ ತಿಂಗ್ಳಿಗೊಂದ್ಸಲಿ ಬಳಸ್ಬೋದು, ವಾರಕ್ಕೊಂದ್ಸಲಿ ಬಳಸ್ಬೋದು, ಅಥವಾ 3 ತಿಂಗ್ಳಿಗೊಂದ್ಸಲಿ ಬಳಸ್ಬೋದು. ಆದರೆ ಶಕ್ತಿ ಯೋಜನೆ ಇಷ್ಟು ತಿಂಗಳಲ್ಲಿ ಒಂದಿನ ಆದರೂ ಕೂಡ ಟ್ರಾವೆಲ್ ಮಾಡೇ ಮಾಡಿರ್ತೀರ, ಅದಂತೂ ಗ್ಯಾರಂಟಿ. ಇವಾಗ ಶಕ್ತಿ ಯೋಜನೆ ಕ್ಯಾನ್ಸಲ್ ಅಂದಿದ ತಕ್ಷಣ ನಿಮಗೆ ಕಾಮನ್ ಆಗಿ ಡೌಟ್ ಬರುತ್ತೆ, ನಿಜನಾ ಸುಳ್ಳ ಅಂತ. ಯಾಕೆ ಅಂದರೆ ಶಕ್ತಿ ಯೋಜನೆ ನಿಮಗೆ ಯಾವ ರೀತಿ karnataka ದಲ್ಲಿ ಕೆಲಸ ಮಾಡ್ತಿದೆ ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಶಕ್ತಿ ಯೋಜನೆ ಬಳಸ್ತಾ ಇದ್ದಾರೆ. ಅದರಿಂದ ವಿದ್ಯಾರ್ಥಿಗಳಿಗೆ ಕೆಲವ್ರಿಗೆ ತೊಂದರೆ ಆಗ್ತಿದೆ, ಕೆಲವ್ರಿಗಂತೂ ಲಾಭ ಆಗೇ ಆಗ್ತಿದೆ. ಮತ್ತು ಶಕ್ತಿ ಯೋಜನೆ ನಿಮಗೆ ಏನೊಂದು ಹಣಕಾಸು ಇಲಾಖೆ ಒಂದು ಹಣ ಕೊಟ್ಟಿತ್ತು, ಬಜೆಟಲ್ಲಿ ಏನೋ ಒಂದು ಹಣ ಇಟ್ಟಿದ್ರು ಶಕ್ತಿ ಯೋಜನೆಗೆ, ಒಂದು ವರ್ಷಕ್ಕೆ ಇಟ್ಟಿದ್ದ ದುಡ್ಡು ಆಗಲೇ ಖಾಲಿ ಆಗಿದೆ. ಹಣನೇ ಕರೆಕ್ಟಾಗಿ ಸಾಲ್ತಲ್ಲ ಇವರು ಬಜೆಟ್ ಎಸ್ಟಿಮೇಷನ್ ಮಾಡಿರೋದು ಶಕ್ತಿ ಯೋಜನೆಗೆ. ಇದರಿಂದ ಶಕ್ತಿ ಯೋಜನೆ ಹೀಗೆ ಒಂದು ನಡ್ಸೋಕ್ಕೆ ಸ್ವಲ್ಪ ತೊಂದರೆ ಆಗ್ತಿದೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಸರ್ಕಾರದವರು ಒಂದು ಬಜೆಟ್ ಹಾಕ್ತಾರೆ, ಒಂದು ಹಣಕಾಸು ಇಲಾಖೆಯಿಂದ ಅದನ್ನ ಅಪ್ರೂವ್ ತಗೋತಾರೆ, ಅದನ್ನ KSRTC department ಏನಿದೆಯಲ್ಲ ಸಾರಿಗೆ ಡಿಪಾರ್ಟ್ಮೆಂಟು, ಅದಕ್ಕೆ ಕಳಿಸ್ಕೊಡ್ತಾರೆ. ಅಲ್ಲಿಂದ ನಿಮಗೆ ಒಂದು ಶಕ್ತಿ ಯೋಜನೆ ನಿಮಗೆ ಇಲ್ಲಿ ಫ್ರೀಯಾಗಿ ಓಡಾಡುತ್ತೆ. ಇವಾಗ ಸರ್ಕಾರದವ್ರು ಏನು ಹಣ ಕೊಟ್ಟಿದಾರಲ್ಲ ಅದೆಲ್ಲ ಖಾಲಿ ಆಗಿದೆ. ಇವಾಗ KSRTC ಡಿಪಾರ್ಟ್ಮೆಂಟ್ಗೆ ಸರ್ಕಾರದವರು ಏನಾದರೂ ಒಂದು ಹಣನ ಕಳಿಸಿಲ್ಲ ಅಂದರೆ ಶಕ್ತಿ ಯೋಜನೆ ಒಂದು ಸ್ಟಾಪ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇದು ಕೂಡ ಒಂದು ಪಾಸಿಬಿಲಿಟಿ. ಮತ್ತು ಇವಾಗ ಒಂದು ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗ ರೆಡ್ಡಿ ಅವರು ನಿನ್ನೆ ಒಂದು ಪ್ರೆಸ್ ಮೀಟ್ನ ಮಾಡಿದ್ದಾರೆ. ಆ ಒಂದು ಪ್ರೆಸ್ ಮೀಟಲ್ಲಿ ಸಾಕಷ್ಟು ಒಂದು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಾಗಿ ಒಂದು ಮಾಹಿತಿನೂ ಕೂಡ ನೀಡಿದ್ದಾರೆ. ಅವರೇನು ಹೇಳಿರೋದೇನೆಂದರೆ, ಶಕ್ತಿ ಯೋಜನೆಗೆ ಏನು ಅನುದಾನ ಬಿಡುಗಡೆ ಮಾಡಿತ್ತು ಸರ್ಕಾರ, ಇದಾಗಲೇ ಖಾಲಿ ಆಗಿದೆ. ಇವಾಗ ಶಕ್ತಿ ಯೋಜನೆ ಏನಾದರೂ ಕಂಟಿನ್ಯೂ ಮಾಡಬೇಕು ಮತ್ತು ಇವಾಗ ನಾವು ಮುಂದುವರ್ಸ್ಬೇಕಂದ್ರೆ 6,500 ಕೋಟಿ ಹೆಚ್ಚುವರಿ ಅನುದಾನ ಬೇಕಾಗುತ್ತೆ. ಅದನ್ನ ಸರ್ಕಾರದವರು ಒಂದು ಬಿಡುಗಡೆನ ಮಾಡಬೇಕು ಅನ್ನೋದನ್ನು ಕೂಡ ಒಂದು ಮನವಿ ಸಲ್ಲಿಸಿದೀವಿ ಅಂತ ಹೇಳಿದ್ದಾರೆ. ಮತ್ತು ನಿಮ್ಮ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಏನು ಕೂಡ ಸದ್ಯಕ್ಕೆ ಅಪ್ಡೇಟ್ ಕೊಟ್ಟಿಲ್ಲ. ಮತ್ತೆ ಅಲ್ಲಿ ಶಕ್ತಿ ಯೋಜನೆ ಕ್ಯಾನ್ಸಲ್ ಆಗುತ್ತಾ ಆಗಲ್ವಾ ಅದ್ರ ಬಗ್ಗೆ ಅವರು ಕ್ಲಾರಿಫಿಕೇಶನ್ ಕೊಟ್ಟಿರೋದೇನೆಂದರೆ, ಇಲ್ಲಿ ಸರ್ಕಾರದವರು ಏನಾದರೂ ಹಣ ಕಳಿಸಿಲ್ಲ ಅಂದರೆ ನಾವು ನಾಳೆನೇ ಶಕ್ತಿ ಯೋಜನೆಯನ್ನು ಕ್ಯಾನ್ಸಲ್ ಮಾಡಿಬಿಡಲ್ಲ, ಒಂದು 15 ದಿನ ಅಥವಾ ಮ್ಯಾಕ್ಸಿಮಮ್ ಅಂದರೆ ಒಂದು ತಿಂಗಳು ಕಾಯ್ಬೋದು. ಅದ್ರ ಮೇಲೆ ನಾವು ಕಾಯೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ KSRTC ಡಿಪಾರ್ಟ್ಮೆಂಟ್ಗಳಿಗೆ ನಮಗೆ ಇಲ್ಲಿ ಲಾಸ್ ಆಗ್ತಾ ಇರುತ್ತೆ, ಅದರಿಂದ ನಾವು ಮುಂದುವರ್ಸೋಕ್ಕಾಗಲ್ಲ, ಅವಾಗ ನಾವು ಸ್ಟಾಪ್ ಮಾಡೋ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ರಾಮಲಿಂಗ ರೆಡ್ಡಿ ಅವರು ತಿಳಿಸ್ಕೊಟ್ಟಿರೋದು. ಮತ್ತು ನಿಮಗೆ ಇದೇ ರೀತಿ ಒಂದು ಸರ್ಕಾರಿ ಯೋಜನೆಗೆ ಸಂಬಂಧಪಟ್ಟಾಗ ಏನೇ ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.